ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ನಿಮ್ಮ ಹುಡುಗ ಹುಡುಗಿ ಮದುವೆಗೆ ಒಪ್ತಾ ಇಲ್ವಾ? ನಿಮ್ಮ ಗಂಡ ಹೆಂಡತಿ ಮಾತು ಕೇಳ್ತಾ ಇಲ್ವಾ? ಹಾಗಿದ್ರೆ ಈ ಒಂದು ತಂತ್ರ ಮಾಡಿ ಸಾಕು, ನಿಮಗೆ ಗೊತ್ತಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಾನು ಹೇಳೋ ಒಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ ಸಾಕು. ಹೌದಾ? ನಿಮ್ಮ ಗಂಡ ಹೆಂಡತಿ ಆಗಿರ್ಬೋದು, ಪ್ರಿಯತಮೆ, ಲವರ್ಸ್ಗಳು ಯಾರೇ ಆಗಿರಲಿ ವೀಕ್ಷಕರೇ, ತಕ್ಷಣವೇ ನಿಮ್ಮ ಮಾತು ಕೇಳಂತೆ ಆಗಬೇಕು. ಹೌದಾ ವೀಕ್ಷಕರೇ, ಒಂದು ಬಿಳಿ ಬಟ್ಟೆ ಮೇಲೆ ವೀಕ್ಷಕರೇ, ಮಣ್ಣಿನ ಮಡಿಕೆ, ಒಂದು ಚಿಕ್ಕದಾದ ಪ್ಲೇಟು ಕಾಣ್ತಿರ್ಬೋದು ನಿಮಗೆ ಸ್ಕ್ರೀನ್ ಮೇಲೆ, ಆ ರೀತಿ ಒಂದು ಪ್ಲೇಟು, ಅದರ ಮೇಲೆ ಕುಂಕುಮ ಹಾಕಬೇಕು ವೀಕ್ಷಕರೇ, ಕೆಂಪು ಕುಂಕುಮ ಹಾಕಬೇಕು. ಹಾಕಿಬಿಟ್ಟು ವೀಕ್ಷಕರೇ, ನೀವು ಅದನ್ನು ಎಲ್ಲಿ ಯಾವ ಜಾಗದಲ್ಲಿ ಇಟ್ಟುಬಿಟ್ಟು 108 ಬಾರಿ ಮಂತ್ರ ಹೇಳಿದ ವೀಕ್ಷಕರೇ, ನಿಮ್ಮ ಕೆಲಸ ಒಳ್ಳೆಯದಾಗುತ್ತೆ ಅಂತ ವೀಕ್ಷಕರೇ ಹೇಳ್ತೀನಿ ಇವಾಗ. ಹೌದಾ ವೀಕ್ಷಕರೇ, ಈ ಮೂರು ವಸ್ತುವನ್ನು ತೊಗೊಂಡ್ಬಿಟ್ಟು ನಿಮ್ಮ ಮನೆ ಮೇಲೆ ಕೂತ್ಕೊಳ್ಳಿ. ಕೂತ್ಕೊಂಡ್ಬಿಟ್ಟು ವೀಕ್ಷಕರೇ, ನಿಮ್ಮ ಕೈಯಲ್ಲಿ ಅದು ಲಿಂಬೆ ಹಣ್ಣನ್ನು ಹಿಡ್ಕೋಬೇಕು, ತೊಗೋಬೇಕು. ಹೌದಾ? ಆ ಲಿಂಬೆ ಹಣ್ಣಿನ ಮೇಲೆ ಎರಡು ಉದ್ದಿನ ಕಡ್ಡಿಯನ್ನು ಬೆಳಗ್ಬಿಟ್ಟು ಚುಚ್ಚಬೇಕು ಅದರೊಳಗಡೆ. ಹೌದಾ? ಎರಡು ಉದ್ದಿನ ಕಡ್ಡಿಯನ್ನು ಅದಕ್ಕೆ ಬೆಂಕಿ ಹಚ್ಚಿಬಿಟ್ಟು ವೀಕ್ಷಕರೇ, ಅದಕ್ಕೆ ಅಪ್ಪ ಬೆಳಗಬೇಕು. ಅದಕ್ಕೆ ಬಿಳಿ ಬಟ್ಟೆ, ಅದು ಮಣ್ಣಿನ ಒಂದು ಚಿಕ್ಕದಾದ ಪ್ಲೇಟು ಮತ್ತು ಕುಂಕುಮಕ್ಕೆ ಬೆಳಗ್ಬಿಟ್ಟು ಆ ಎರಡು ಲಿಂಬೆ ಹಣ್ಣಿನ ಮೇಲೆ ಒಂದೊಂದು ಉದ್ದಿನ ಕಡ್ಡಿಯನ್ನು ಚುಚ್ಚಬೇಕು. ಚುಚ್ಚಿಬಿಟ್ಟು ಆ ಎರಡು ಲಿಂಬೆ ಹಣ್ಣು ಅದರ ಅಕ್ಕಪಕ್ಕದಲ್ಲಿ ಇಡಬೇಕು. ಹೌದಾ? ಬಿಳಿ ಬಟ್ಟೆ ಅಕ್ಕಪಕ್ಕದಲ್ಲಿ ಇಟ್ಟಾದ್ಮೇಲೆ ವೀಕ್ಷಕರೇ, ನೀವು ಕಣ್ಣು ಮುಚ್ಚಿ 8ರಿಂದ 9 ಬಾರಿ ಒಂದು ಸುಲಭವಾದ ಮಂತ್ರ ಹೇಳಿ ವೀಕ್ಷಕರೇ ಸಾಕು. ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಓಂ ಸರ್ವ ಪಟ್ಟ ಅಷ್ಟವಸಿದ್ಧ ವಶೀಕರಣಂ, ಓಂ ಸರ್ವ ಮಹಾ ಅಷ್ಟಗಾಯತ್ರಿ ವಶೀಕರಣಂ, ಓಂ ಸರ್ವ ಅಷ್ಟ ಮಹಾಗಂಗಾಯತ್ರಿಯೇ ಪಟ್ ಸ್ವಾಹ. ಈ ಮಂತ್ರ ನೀವು 8ರಿಂದ 9 ಬಾರಿ ಪಠಿಸಿ ವೀಕ್ಷಕರೇ ಸಾಕು. ಬೆಳಗ್ಗೆ ಆದ ತಕ್ಷಣವೇ ಆ ಒಂದು ಸ್ತ್ರೀ ಪುರುಷ ಆಗಿರ್ಬೋದು, ಗಂಡ ಹೆಂಡತಿ, ಲವರ್ಸ್, ಪ್ರೇಮಿಗಳು ಯಾರೇ ಆಗಿರಲಿ ವೀಕ್ಷಕರೇ, ತಕ್ಷಣವೇ ನಿಮ್ಮ ಸಂಪೂರ್ಣ ಕೈವಶ ಆಗಿರ್ತದೆ ವೀಕ್ಷಕರೇ. ವೀಕ್ಷಕರೇ, ಈ ಕೆಲಸ ರಾತ್ರಿ ವೇಳೆ ಮಾಡಿ ವೀಕ್ಷಕರೇ, 1 ಗಂಟೆ ಮಠ ಮಠ ಮಧ್ಯಾಹ್ನ 1 ಗಂಟೆಯಲ್ಲಿ ಮಾಡಿ ವೀಕ್ಷಕರೇ, ರಾತ್ರಿ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ.
ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಕೂಡ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದು ಒಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ. ಗಂಡ ಹೆಂಡತಿ ಕಲಹ, ಆರೋಗ್ಯ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ತೆ ಸೊಸೆ ಕಿರಿಕಿರಿ, ಪ್ರೀತಿಯಿಂದ ಮೋಸವಾಗಿದ್ದರೆ, ಇನ್ನೂ ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು. ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮಲ್ಲಿ ಭೇಟಿಯಾದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ ಹೇಳುತ್ತಾ ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.